ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ವರಮಹಾಲಕ್ಷ್ಮಿ ದಿನ. ಬೆಳ ಬೆಳಗ್ಗೆ ನಾನೀಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೀವೆಲ್ಲ ವರಮಹಾಲಕ್ಷ್ಮಿ ಪೂಜೆಯನ್ನು ತುಂಬಾ ಚೆನ್ನಾಗಿ ಮಾಡಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ನೀವು ಹೇಗೆಲ್ಲ ಮಾಡಿದ್ರಿ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ನಾವು ಸಿಂಪಲ್ಲಾಗಿ ಪೂಜೆ ಮಾಡಿ ಪ್ರತಿನಿತ್ಯ ಹೇಗೆ ಮಾಡ್ತೀವೋ ಹಾಗೆ ಮಾಡಿದ್ದೀವಿ.
ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಹರಿದಾಸದಾಸ್ಯಂ ಪ್ರಪನ್ನ ಮಂತ್ರಹರ್ತ ದೃಢಯತ್ನಿಷ್ಠಾಂ ಗುರೋ ಪ್ರಣತಿಂ ನಿರ್ಮಲಬೋಧಬುದ್ಧಿಂ ಹೃದಯ ಮಾತ ಪರಮಂ ಪದಂ ಶ್ರೇಃ ಪ್ರಕ್ಷೇಪತೆ ತ್ವಂ ಪುರುಷೋತ್ತಮ ತ್ವಂ ವಿಭೂತಿ ವಾಕ್ಸಂ ವೇದಾರ್ಥವೇದ್ಯಂ ಸಂಪೂರ್ಣಚೇತಸೇ.
ಇವಾಗ ಕಡಲೆನ ಉಗಿಲಿ ಬೇಯಿಸ್ಕೊಂಡಿದ್ದಾಗಿದೆ. ಹಾಗೆ ಅದನ್ನ ಈ ರೀತಿ ಎಳ್ಕೊಂಡಿದ್ದೀನಿ. ಇದರಲ್ಲಿ ಚಾಪರಲ್ಲಿ ಇದನ್ನ ಈ ರೀತಿ ಚಾಪ್ ಮಾಡ್ಕೊಂಡಿದ್ದೀನಿ. ಈಗ ಕಡಲೆ ಪಲ್ಯಕ್ಕೆ ಅಮ್ಮ ಮಸಾಲೆಗೆ ಸಾಮಗ್ರಿಗಳನ್ನು ಹಾಕ್ಕೊಳ್ತಾ ಇದ್ದಾರೆ.
ಹೆಚ್ಚಿಗೆ ಮಸಾಲೆ ಬೇಕು ಅಂತ ಅದಕ್ಕೆ. ಜೀರಿಗೆ,
ಮೂರು ಚಮಚದಷ್ಟು ಧನಿಯಾ, ಒಂದು ಚಮಚದಷ್ಟು ಜೀರಿಗೆ,
ಸ್ವಲ್ಪ ಮೆಂತೆ, ಉದ್ದಿನಬೇಳೆ,
ಸ್ವಲ್ಪನೇ ಮೆಂತೆ, ಉದ್ದಿನಬೇಳೆ, ಒಂದು ಚಮಚದಷ್ಟು ಸಾಸಿವೆ, ಹಾಗೆ ಮೆಣಸು.
ಸಾಂಬಾರು ಇಂಗು.
ಅಪ್ಪ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಮಾಡ್ತಾ ಇದ್ದಾರೆ. ಅವರು ಪ್ರತಿ ಶುಕ್ರವಾರ ಈ ಪಾರಾಯಣವನ್ನು ಮಾಡ್ತಾರೆ. ಹಾಗೆ ಒಂದು ಟೈಮ್ ಮಾತ್ರ ಊಟ ಮಾಡ್ತಾರೆ ಅವರು.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಅಪ್ಪ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಮಾಡಿ ಮಂಗಳಾರತಿ ಎಲ್ಲ ಮಾಡಿದ್ರು. ಇವತ್ತು ವರಮಹಾಲಕ್ಷ್ಮಿ ಕೂಡ ಹೌದು, ಲಕ್ಷ್ಮೀ ಪೂಜೆ ಕೂಡ ಆಯಿತು, ಲಕ್ಷ್ಮೀ ಸಹಿತ ನಾರಾಯಣನ ಪೂಜೆ ಕೂಡ ಆಯಿತು. ಹಾಗೆ ಮಧ್ಯಾಹ್ನ ನೈವೇದ್ಯಕ್ಕೆ ನಾನು ಸುಟ್ಟೆವು ಮಾಡಿದ್ದೆ, ಹಾಗೆ ಪಾಯಸ ಕೂಡ ಮಾಡಿದ್ದೆ. ಪಾಯಸದ ವಿಡಿಯೋ ಮಾಡೋದಕ್ಕೆ ಹಾಗೇ ಇಲ್ಲ ಗಡಿಬಿಡಿಯಲ್ಲಿ. ಹಾಗೆ ಅಮ್ಮ ಇಲ್ಲಿ ಹಲಸಿನಕಾಯಿ ಪಲ್ಯ ಮಾಡ್ತಾ ಇದ್ದಾರೆ. ಸಖತ್ ಟೇಸ್ಟಿಯಾಗಿತ್ತು ಮಾತ್ರ. ಇದರ ರೆಸಿಪಿಯನ್ನು ನಾನು ಇವಾಗ ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿದ್ದೀನಿ, ಅದರ ಲಿಂಕ್ ಕೂಡ ಹಾಕಿರ್ತೀನಿ, ಬೇಕಾದವರು ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಅಮ್ಮ ಇಲ್ಲಿ ಅಮಟಿ ಮಾಡ್ತೀನಿ ಅಂತ ಅಂದರು. ನಾನು ಅಮಟೆಕಾಯಿನ ತೊಳ್ಕೊಂಡು ಬಂದಿಟ್ಟಿದ್ದೀನಿ. ಇದು ಊರ ಅಮಟೆ, ಸ್ವಲ್ಪ ಹುಳಿಯಾಗಿರುವಂಥ ಅಮಟೆ, ಸಿಹಿ ಅಮಟೆ ಅಲ್ಲ. ಇದರ ಅಮಟಿ ಮಾಡಿದ್ರೆ ಸಖತ್ತಾಗಿರುತ್ತೆ. ಮೂರ್ನಾಲ್ಕು ದಿನಗಳ ಕಾಲ ಇಟ್ಕೊಂಡು ಊಟ ಮಾಡ್ಬೋದು.
ನೋಡಿ, ಅಮಟೆಕಾಯಿನ ಕಟ್ ಮಾಡಿಬಿಟ್ಟು ಇದಕ್ಕೆ ಉಪ್ಪು ಮತ್ತು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಈಗ ಮುಳುಗುವಷ್ಟು ನೀರನ್ನು ಹಾಕ್ಕೋಬೇಕು. ಮುಳುಗುವಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಬೇಯಿಸ್ಕೋಬೇಕು ಇದನ್ನು. ಬೆಲ್ಲ ಸ್ವಲ್ಪ ಜಾಸ್ತಿನೇ ಬೇಕು ಇದಕ್ಕೆ, ಸಿಹಿ ಸಿಹಿ ಖಾರ ಎಲ್ಲ ಆಗಬೇಕು, ಅದಕ್ಕೆ ಸ್ವಲ್ಪ ಜಾಸ್ತಿ ಬೆಲ್ಲನೇ ಹಾಕ್ಕೊಳ್ಬೇಕಾಗತ್ತೆ.
ಗ್ಯಾಸ್ ಮೇಲೆ ಒಂದು ಒಗ್ಗರಣೆ ಸೌಟು ಇಟ್ಕೊಂಡು ಅದರಲ್ಲಿ ಎರಡು ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡಿದ್ದಾರೆ ಮೊದಲು.
ತೊಗರಿಬೇಳೆ, ಇಂಗು, ಒಂದು ಇದು ಬೇಕಾದ್ರೆ ಅಂತ ಎಡೆ ಕೊತ್ತಂಬರಿ, ಎಳ್ಳು, ಒಂದು ಲವಂಗ. ಹುಳಿ ಆಮ್ಟಿನೇ ಸಿಹಿ ಆಮ್ಟಿನೇ?
ಹುಳಿ ಅಮಟೆಕಾಯಿ ಆದರೆ ಎಳೆ ಅಮಟೆಕಾಯಿ.
ಇಲ್ಲ ಇಲ್ಲ ಹಿಂಸೆ ಮರಮಟ್ಲಿಗಳಾದ್ರೆ ಇನ್ನೂ ಅಂತ ಆದ ಚೂರು ಆಯ್ತಾ? ಮತ್ತೊಂದು ಚೂರು ಇದೆಯಲ್ಲ ಸಾಂಬಾರಿಗೆ ಸರಿ. ಹ್ಞೂ.
ಹ್ಞೂ ಹಾಗೆ ಒಂದು ಮಿಕ್ಸಿ ಜಾರ್ ತಗೊಳ್ಳೋಣ. ಈಗ ಹುರ್ಕೊಂಡಿದ್ದೆಲ್ಲ ಆರಿದ ಮೇಲೆ ಮಿಕ್ಸಿ ಜಾರಲ್ಲಿ ಇದೆಲ್ಲ ಹಾಕ್ಕೊಳ್ಳೋಣ. ಇವಾಗ ಹುರ್ಕೊಂಡಿದ್ದೆಲ್ಲ ಹಾಕ್ಕೊಂಡಾದ ನಂತರ ಒಂದು ಬೌಲ್ ಆಗುವಷ್ಟು ಹಸಿ ಕಾಯಿ ತುರಿಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಒಂದು ರೌಂಡ್ ಹಾಗೇನೆ ಇದನ್ನ ಗ್ರೈಂಡ್ ಮಾಡ್ಕೊಂಬಿಟ್ಟು ಆಮೇಲೆ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನುಣ್ಣಗೆ ಇದನ್ನು ರುಬ್ಕೊಳ್ತೀನಿ. ಹಾಗೆ ಇಲ್ಲಿ ಮಸಾಲೆ ಕೂಡ ನುಣ್ಣಗೆ ರುಬ್ಕೊಂಡಿದ್ದಾಗಿದೆ. ಬೆಂದಿರುವಂಥ ಅಮಟೆಕಾಯಿಗೆ ಇದನ್ನ ಸೇರಿಸ್ಕೊಳ್ಳೋಣ. ನೋಡಿ, ಇಲ್ಲಿ ಅಮಟೆಕಾಯಿ ತುಂಬ ಚೆನ್ನಾಗಿ ಬೆಂದಿದೆ. ಈಗ ಈ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ತೀನಿ. ಮಸಾಲೆ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡ್ಬಿಟ್ಟು ಇದರೊಳಗಿರುವಂಥದ್ದೆಲ್ಲ ಇದಕ್ಕೆ ಹಾಕೋಣ.
ಇವಾಗ ಇದನ್ನ ಚೆನ್ನಾಗಿ ಕುದಿಸ್ಕೊಂಡ್ರೆ ಅಮಟಿ ರೆಡಿ. ರುಚಿಕರವಾದಂಥ ಅಮಟೆಕಾಯಿ ಅಮಟಿ ರೆಡಿ ಆಗತ್ತೆ. ಇದು ಕುದೀಲಿ. ಇದು ಕುದಿಯೋವರೆಗೆ ನಾನು ಮಧ್ಯಾಹ್ನ ಊಟಕ್ಕೆ ಸ್ಟಾರ್ ಫ್ರೂಟಿಂದ ಸಾಸಿವೆ ಮಾಡ್ತಾ ಇದ್ದೀನಿ. ಕರ್ಮದ್ಲಕಾಯಿ ಅಂತೆಲ್ಲ ಹೇಳ್ತಾರೆ ಕನ್ನಡದಲ್ಲಿ, ಕರ್ಮದ್ಲಕಾಯಿ ಅಂತ ನಮ್ಮ ಕಡೆ ಹೇಳ್ತಾರೆ, ಒಂದೊಂದು ಕಡೆ ಒಂದೊಂದು ಹೆಸರಲ್ಲಿ ಕರೀತಾರೆ ಅದಕ್ಕೆ. ಇವಾಗ ಅದರದ್ದು ಸಾಸಿವೆ ಮಾಡ್ತೀನಿ, ಅದನ್ನು ಕೂಡ ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಈ ಥರ ಇರುತ್ತೆ ನೋಡಿ. ಇದು ಕೊಯ್ದೊಂದು ವಾರ ಆಗೋಯ್ತು, ಅದಕ್ಕೆ ಸ್ವಲ್ಪ ಕಪ್ಪಾದಂಗೆ ಆಗಿದೆ. ನಿಂಗೆ ಎರಡೇ ಸಾಕು, ಕಟ್ ಮಾಡ್ತೀನಿ ಇದನ್ನು. ಈಗ ಡೈರೆಕ್ಟ್ ಪಾತ್ರೆಗೆ ಕಟ್ ಮಾಡ್ಕೊಳ್ತೀನಿ ನಾನು. ನನಗೆ ಕಟ್ ಮಾಡಿ ಈ ರೀತಿ ಅಭ್ಯಾಸ ಇದೆ ಅಂತ ಹೀಗೆ ಮಾಡ್ತೀನಿ, ನೀವು ಮಾಡೋಕ್ಕೆ ಹೋಗಬೇಡಿ. ಏನಾದರೂ ಚಾಕು ತುಂಬ ಶಾರ್ಪ್ ಇದೆ ಅಂತಾದರೆ ಕಟ್ಟಾಗ್ಬಿಡುತ್ತೆ ಕೈ. ನಾನು ಚಾಪಿಂಗ್ ಬೋರ್ಡ್ ಬದಲು ಕೈನೇ ಬಳಸೋದು ಜಾಸ್ತಿ. ಈ ರೀತಿ ಏನಾದರೂ ಕಟ್ ಮಾಡ್ಕೊಳ್ಳೋದೆಲ್ಲ ಇದ್ದರೆ ಪಟ ಪಟ ಅಂತ ಕೈಲೇ ಕಟ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಆದರೆ ನೀವು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಎರಡು ಸಾಕು. ಇದು ಹುಳಿ ಹುಳಿ ಇರುತ್ತಲ್ವ, ಜಾಸ್ತಿ ಬೇಡ. ಇದು ಒಂದು ಎಕ್ಸ್ಟ್ರಾ ಇದೆ. ಈಗ ಇದಕ್ಕೆ ಉಪ್ಪು ಬೆಲ್ಲ ಹಾಕಿ ಬೇಯಿಸ್ಕೋತೀನಿ. ಅಮಟಿ ನೋಡಿ ಚೆನ್ನಾಗಿ ಕುದೀತಾ ಇದೆ. ಒಂದೆರಡು ನಿಮಿಷ ಕುದೀಲಿ. ಗ್ಯಾಸನ್ನು ಈಗ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಒಂದೆರಡು ನಿಮಿಷ ಕುದಿದಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ಸಾಸಿವೆ ರೆಡಿಯಾಗಿದೆ. ಕೊನೆಯಲ್ಲಿ ಇದಕ್ಕೆ ಎರಡು ಸೌಟಷ್ಟು ಮೊಸರನ್ನ ಸೇರಿಸ್ತಾ ಇದ್ದೀನಿ.
ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ರುಚಿಕರವಾದಂಥ ಕರ್ಮದ್ಲಕಾಯಿ ಸಾಸಿವೆ ರೆಡಿ ಊಟಕ್ಕೆ.
ಇದಕ್ಕೆ ಕರ್ಬಲಕಾಯಿ ಅಂತ ಕೂಡ ಕರೀತಾರೆ. ಸಾಸಿವೆ ತುಂಬಾ ಟೇಸ್ಟಿಯಾಗಿತ್ತು. ನಿಮಗೇನಾದರೂ ರೆಸಿಪಿ ಬೇಕಂದರೆ ಹೇಳಿ, ಶೇರ್ ಮಾಡ್ತೀನಿ. ಹಾಗೆ ಅಮಟಿ ಕೂಡ ಸಖತ್ತಾಗಿತ್ತು, ಟೇಸ್ಟ್ ನೋಡಿದೆ. ನಾನವತ್ತು ಕಡಲೆಬೇಳೆ ಹಾಕಿ ಅಮಟಿ ಮಾಡಿದ್ದೆ. ಅಮ್ಮ ಇವತ್ತು ತೊಗರಿಬೇಳೆ ಹಾಕಿ ಮಾಡಿದ್ದಾರೆ. ತೊಗರಿಬೇಳೆ ಹಾಕೋದ್ರಿಂದ ಗ್ಯಾಸ್ ಆಗಲ್ಲ, ಕಡಲೆಬೇಳೆ ಕೆಲವರಿಗೆ ತುಂಬಾ ಗ್ಯಾಸ್ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಕಡಲೆ ಪಲ್ಯ ಕೂಡ ತಂದಿಡಬೇಕು. ಹಾಗೆ ಹಲಸಿನಕಾಯಿ ಹಪ್ಪಳನ ಕರೆದ್ಬಿಟ್ಟು ಊಟ ಸ್ಟಾರ್ಟ್ ಮಾಡಬೇಕು. ನಮ್ಮ ಕಡೆ ವರಮಹಾಲಕ್ಷ್ಮಿ ಹಬ್ಬ ಅಷ್ಟೊಂದು ವಿಶೇಷ ಏನಿಲ್ಲ, ಆದರೂ ಕೂಡ ಇವತ್ತು ಹಬ್ಬ ಆಗಿರೋದ್ರಿಂದ ಬಾಳೆಹಣ್ಣಿನ ಸುಟ್ಟೆವು ಮಾಡಿದ್ದೆ. ಅಕ್ಕಿಯನ್ನು ನೆನೆಸ್ಬಿಟ್ಟು ಅಕ್ಕಿ ಜೊತೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಬೀಸಿ ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಒಳಗಡೆ ಒಟ್ಲು ಒಟ್ಲೆ ಬಿದ್ದಿದೆ, ಒಳ್ಳೆ ಬನ್ಸ್ ಥರ ಸಖತ್ ಟೇಸ್ಟಿಯಾಗಿತ್ತು ಮಾತ್ರ. ದೇವರಿಗಿಟ್ಟು ನೈವೇದ್ಯ ಮಾಡ್ಕೊಂಡು ಬಂದಿದ್ದಾಯಿತು. ಇವಾಗ ಊಟಕ್ಕೆ ಬಡಿಸೋದಕ್ಕೆ ಅಂತ ತಂದೆ. ಅದೇ ಎಣ್ಣೆ ಇತ್ತು, ಅದರಲ್ಲಿ ಈಗ ಹಲಸಿನಕಾಯಿ ಹಪ್ಪಳ ಕೂಡ ಕರಿತಾ ಇದ್ದೀನಿ. ಹಬ್ಬ ಅಂದಮೇಲೆ ಏನಾದರೂ ವಿಶೇಷ ಆಗಿದ್ರೇ ಚೆನ್ನಾಗಿರತ್ತೆ ಅಲ್ವಾ? ಅದರಲ್ಲೂ ಇವಾಗ ಅಪ್ಪ ಅಮ್ಮ ಕೂಡ ಇದ್ದಾರೆ, ಇನ್ನೂ ಒಂಥರ ಸಂಭ್ರಮ. ಮಕ್ಕಳಿಗೂ ಸ್ಕೂಲ್ ರಜಾ, ಎಲ್ಲರೂ ಮನೆಯಲ್ಲೇ ಇರೋದ್ರಿಂದ ಹಬ್ಬ ಇನ್ನೂ ಒಂಥರ ಸಂಭ್ರಮ ಅಂತ ಅನಿಸ್ತಾ ಇದೆ. ಇವಾಗ ಒಂದೂವರೆ ಆಗ್ತಾ ಇದೆ ಊಟದ ಸಮಯ. ನಾವೆಲ್ಲ ಇವಾಗ ಊಟ ಮಾಡೋದಕ್ಕೆ ಅಂತ ಕೂತ್ಕೊಂಡಿದ್ದೀವಿ. ಕಡಲೆ ಪಲ್ಯ ಅಂತೂ ಸಖತ್ತಾಗಿತ್ತು. ಕಡಲೆ ಪಲ್ಯ ಹಾಕ್ಕೊಂಡು ಊಟ ಮಾಡಿದ್ರೆ ಮತ್ತು ಬೇರೆ ಏನೂ ಊಟ ಮಾಡಬೇಕು ಅನ್ಸಲ್ಲ ಅಂತ ಹೇಳ್ತಾ ಇದ್ವಿ. ಹಾಗೆ ಅಮ್ಮ ಹೇಳ್ತಾಯಿದ್ರು, ಕಡಲೆ ಪಲ್ಯ ಮತ್ತು ಅಮಟೆಕಾಯಿ ಅಮಟಿ ಎರಡು ಒಂದೇ ದಿವಸ ಮಾಡಿದ್ದಾಗ್ಬಿಟ್ಟಿದೆ, ಎರಡು ತುಂಬ ಚೆನ್ನಾಗಿರುತ್ತೆ, ಯಾವುದು ಊಟ ಮಾಡಬೇಕು ಯಾವುದು ಬಿಡಬೇಕು ಅಂತಲೇ ಗೊತ್ತಾಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕರ್ಬಲಕಾಯಿ ಸಾಸಿವೆ ಕೂಡ ತುಂಬ ಸಖತ್ತಾಗಿತ್ತು. ಊಟ ಎಲ್ಲ ಆದಮೇಲೆ ಮತ್ತೆ ವಿಡಿಯೋ ಮಾಡಿರಲಿಲ್ಲ. ಇವಾಗ ಈವ್ನಿಂಗ್ ಟೈಮಲ್ಲಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನಾನು ಸ್ನಾನ ಎಲ್ಲ ಮಾಡ್ಕೊಂಬಿಟ್ಟು ದೀಪ ನಮಸ್ಕಾರ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಇವತ್ತು ಶುಕ್ರವಾರ, ವರಮಹಾಲಕ್ಷ್ಮಿ ಕೂಡ ಹೌದು. ಹಾಗೆ ಶುಕ್ರವಾರ ನಾನು ದೀಪ ನಮಸ್ಕಾರವನ್ನು ಪ್ರತಿ ಶುಕ್ರವಾರ ಮಾಡೋಣ ಅಂತ ಮಾಡ್ತಾ ಇರುವಂಥದ್ದು. ಇದನ್ನು ಮಾಡೋದ್ರಿಂದ ಮುತ್ತೈದೆಯ ಭಾಗ್ಯ ದೊರೆಯುತ್ತೆ ಅಂತ ಹೇಳ್ತಾರೆ. ಮಾಂಗಲ್ಯ ಗಟ್ಟಿಯಾಗಿರುತ್ತೆ, ಹಾಗೆಯೇ ಉದ್ಯೋಗದಲ್ಲೂ ಕೂಡ ಯಶಸ್ಸು ಸಿಗತ್ತೆ, ಗಂಡನ ಆಯಸ್ಸು ವೃದ್ಧಿ ಆಗತ್ತೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಎಲ್ಲಕ್ಕೂ ಕೂಡ ತುಂಬ ಒಳ್ಳೆಯದು. ಈ ರೀತಿ ನಮಸ್ಕಾರವನ್ನು ಪ್ರತಿನಿತ್ಯ ಮಹಿಳೆಯರು ಮಾಡಿದರೆ ತುಂಬಾ ಒಳ್ಳೆಯದು. ಮುಸ್ಸಂಜೆ ಟೈಮಲ್ಲಿ ಅಥವಾ ಶುಕ್ರವಾರ ಮಂಗಳವಾರ ಮಾಡಿದ್ರೂ ಆಗತ್ತೆ. ಅದನ್ನು ನಾನು ಆಲ್ರೆಡಿ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದವರು ಚೆಕ್ ಮಾಡ್ಕೊಳ್ಳಿ. ಹಾಗೆ ಒಂದಿಬ್ಬರು ಕಮೆಂಟಲ್ಲಿ ಕೇಳಿದ್ದೀರಾ ಎಷ್ಟು ದಿನ ಈ ಥರ ಮಾಡಬೇಕು ಅಂತೇಳಿ. ನಿಮ್ಗೆ ಇಷ್ಟವಾದಷ್ಟು ದಿನ ಮಾಡ್ಬೋದು, ಯಾವಾಗಲೂ ಮಾಡ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಪ್ರತಿನಿತ್ಯ ಮಾಡ್ತೀರಾ ಅದು ಇನ್ನೂ ಒಳ್ಳೆಯದು. ಆಗಲ್ವಾ ಶುಕ್ರವಾರ ಶುಕ್ರವಾರ ಮಾಡಿ, ಇಲ್ಲ ಮಂಗಳವಾರ ಮಂಗಳವಾರ ಮಾಡಿ, ಅಥವಾ ಒಂದು ಶುಕ್ರವಾರ ಮಾಡಿ ಬಿಟ್ಟು ಇನ್ನೊಂದು ಶುಕ್ರವಾರ ಮಾಡಿ, ಈ ರೀತಿ ಮಾಡ್ಬೋದು.
ಯಾರು ಬೇಕಾದರೂ ಮಾಡ್ಬೋದಾ ಇದನ್ನು ಅಂತ ಕೇಳಿದಿರಾ? ಯಾರು ಬೇಕಾದರೂ ಮಾಡ್ಬೋದು, ಅವರು ಇವರು ಅಂತಿಲ್ಲ, ಯಾರು ಬೇಕಾದರೂ ಈ ದೀಪ ನಮಸ್ಕಾರವನ್ನು ಮುಸ್ಸಂಜೆ ಟೈಮಲ್ಲಿ, ಗೋಧೂಳಿ ಮುಹೂರ್ತದ ಟೈಮಲ್ಲಿ ಮಾಡೋದು ತುಂಬ ಉತ್ತಮವಾದಂಥದ್ದು. ಮಣ್ಣಿನ ದೀಪವನ್ನೇ ಇದಕ್ಕೆ ಹಚ್ಚಬೇಕಾ ಅಂತ ಕೇಳಿದ್ದೀರಾ? ಮಣ್ಣಿನ ದೀಪವೇ ಆಗಬೇಕಂತಿಲ್ಲ, ನೀವು ಯಾವ ದೀಪ ಬೇಕಾದರೂ ಹಚ್ಬೋದು. ಮನೆಯಲ್ಲಿ ಬೆಳ್ಳಿ ದೀಪ ಇದೆಯಾ ಅದರಲ್ಲೂ ಹಚ್ಬೋದು, ಅಥವಾ ಹಿತ್ತಾಳಿ ಯಾವುದಿದ್ರೂ ಕೂಡ ಅದರಲ್ಲಿ ಹಚ್ಬೋದು. ಮಣ್ಣಿನ ದೀಪ ತುಂಬಾ ಶ್ರೇಷ್ಠ, ಅದಕ್ಕೋಸ್ಕರ ನಾನಿಲ್ಲಿ ಮಣ್ಣಿನ ದೀಪವನ್ನು ಹಚ್ಚಿದ್ದೀನಿ. ಇನ್ನೊಂದು ಗಮನದಲ್ಲಿ ಇಟ್ಕೋಬೇಕಾಗಿರೋ ವಿಷಯ ಏನಂತಂದರೆ, ನೀವೇನಾದರೂ ಸ್ನಾನ ಆದಮೇಲೆ ಟಾಯ್ಲೆಟಿಗೆ ಹೋಗಿದ್ದೀರಾ ಅಂತಂದರೆ ಮುಸ್ಸಂಜೆ ಟೈಮಲ್ಲಿ ಕೈಕಾಲು ತೊಳೆದು ಈ ದೀಪ ನಮಸ್ಕಾರವನ್ನು ಮಾಡೋ ಹಾಗಿಲ್ಲ. ನೀವು ತಲೆ ಸ್ನಾನ ಮಾಡ್ಕೊಂಡೇ ಈ ದೀಪ ನಮಸ್ಕಾರವನ್ನು ಮಾಡಬೇಕಾಗತ್ತೆ. ನೀವು ಟಾಯ್ಲೆಟಿಗೆ ಹೋಗಿಲ್ಲ ಅಂತಂದರೆ ಕೈಕಾಲು ತೊಳ್ಕೊಂಬಿಟ್ಟು ಈ ದೀಪ ನಮಸ್ಕಾರವನ್ನು ಮಾಡ್ಬೋದು. ಐದು ದೀಪವನ್ನು ಹಚ್ಚಿಕೊಂಡು ಈ ರೀತಿ ದೀಪ ನಮಸ್ಕಾರವನ್ನು ಮಾಡುವಾಗ ದೇವಿ ಸ್ತುತಿಯನ್ನು ಮಾಡ್ತಾ ಮಾಡಬೇಕಾಗತ್ತೆ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಹೇಳ್ಕೊಳ್ತಾ ದೀಪ ನಮಸ್ಕಾರವನ್ನು ಮಾಡಬೇಕು. ಐದು ಸಾರಿ ಪ್ರದಕ್ಷಿಣೆ ಹಾಕುವಾಗಲೂ ಕೂಡ ದೇವಿ ಸ್ತುತಿಯನ್ನು ಮಾಡ್ತಾ ನೀವು ಈ ರೀತಿ ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರ ಮಾಡಬೇಕು. ಪ್ರತಿಯೊಂದು ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರ ಮಾಡಿ ದೀಪದ ಹತ್ತಿರ ಅರಿಶಿನ ಕುಂಕುಮ ಅಕ್ಷತವನ್ನು ಹಾಕ್ತಾ ಹೋಗಬೇಕು. ಆ ವಿಡಿಯೋನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಂದವರು ನೀವು ಚೆಕ್ ಮಾಡ್ಕೊಳ್ಳಿ. ನೀವು ಕೂಡ ಪ್ರತಿನಿತ್ಯ ಆದರೆ ಪ್ರತಿನಿತ್ಯ ಮಾಡಿ, ಅಥವಾ ಶುಕ್ರವಾರ ಮಂಗಳವಾರ ಮಾಡಿ ನೋಡಿ, ನಿಮಗೆ ಅದರ ಅನುಭವ ಆಗ್ತಾ ಹೋಗುತ್ತೆ. ನಾವು ಅಂದ್ರಳ್ಳಿಯಲ್ಲಿರುವಂಥ ಮಿನಿ ಧರ್ಮಸ್ಥಳ ದೇವಾಲಯವನ್ನು ನೋಡ್ಕೊಂಡು ಬರೋಣ, ಅಪ್ಪ ಅಮ್ಮಂಗೂ ತೋರಿಸ್ಕೊಂಡು ಬರೋಣ ಅಂತ ಹೊರಟಿದ್ವಿ. ಲೊಕೇಶನ್ ಹಾಕ್ಕೊಂಡು ಮಂಜುನಾಥ ದೇವಾಲಯ ಅಂತ ಹಾಕ್ಕೊಂಡ್ಬಿಟ್ಟಿದ್ವಿ ಲೊಕೇಶನಲ್ಲಿ. ಅದು ಇವಾಗ ಇಲ್ಲಿಗೆ ಕರ್ಕೊಂಡು ಬಂತು. ನಾವು ಹೋಗಬೇಕು ಅಂತ ಹೊರಟಿದ್ದೆ ಒಂದು ಕಡೆ, ಆದರೆ ಇವಾಗ ಬಂದಿದ್ದೆ ಒಂದು ಕಡೆ. ಯಾವುದಾದ್ರೂ ಒಂದು ದೇವಸ್ಥಾನನೇ ಅಲ್ವಾ ಅಂತೇಳ್ಬಿಟ್ಟು ಇವಾಗ ಬಂದ್ವಿ, ದೇವರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತೇಳಿ ಇಲ್ಲಿ ಮಂಜುನಾಥನ ದೇವಾಲಯಕ್ಕೆ ಬಂದಿದ್ದೀವಿ. ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ. ನಾನು ನಾಲ್ಕು ವರ್ಷದ ಹಿಂದೆ ಶಾಂತಾ ಮೇಡಮ್ ಅವ್ರ ಫ್ಯಾಮಿಲಿ ಜೊತೆಗೆ ಮಿನಿ ಧರ್ಮಸ್ಥಳ ದೇವಾಲಯ ನೋಡೋಕ್ಕೆ ಹೋಗಿದ್ದೆ ಅಂದ್ರಹಳ್ಳಿಯಲ್ಲಿ. ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಅಪ್ಪ ಅಮ್ಮ ಕೂಡ ಬಂದಿದ್ದಾರೆ. ಹಸ್ಬೆಂಡ್ ಹತ್ರ ಅಲ್ಲಿಗೆ ಹೋಗೋಣ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೆ. ಸರಿ ಹೋಗೋಣ ಅಂತೇಳಿ ಅವರು ಕರ್ಕೊಂಡು ಬಂದಿದ್ದರು. ಅದೇನೋ ನನಗೆ ಸರಿಯಾಗಿ ಹೇಳೋದಕ್ಕೆ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ಅಲ್ಲಿಗೆ ಹೋಗಬೇಕು ಅಂದ್ಕೊಂಡು ಇಲ್ಲಿಗೆ ಬಂದ್ವಿ. ಪಾರ್ವತಿ ಗಣಪತಿ ಸುಬ್ರಹ್ಮಣ್ಯ ನವಿಲು ಎಲ್ಲ.
ಗಣಪತಿ ಎದುರುಗಡೆ ಮೂಷಿಕ, ಹಾಗೆ ಶಿವನ ಎದುರುಗಡೆ ಬಸವ, ಪಾರ್ವತಿ ಎದುರುಗಡೆ ಸಿಂಹ, ಸುಬ್ರಹ್ಮಣ್ಯನ ಎದುರುಗಡೆ ನಂದಿ.
ನಾವು ಬಂದಿರೋ ಈ ಟೈಮಲ್ಲಿ ಜೋರಾಗಿ ಮಳೆ ಕೂಡ ಬರ್ತಾ ಇತ್ತು. ದೇವಸ್ಥಾನದಲ್ಲೂ ಜಾಸ್ತಿ ಜನ ಇರಲಿಲ್ಲ. ಆರಾಮಾಗಿ ದೇವರ ದರ್ಶನ ಮಾಡ್ಕೊಂಡು ಬಂದ್ವಿ. ಜೋರಾಗಿ ಮಳೆ ಸುರಿತಾ ಇದೆ. ಸ್ವಲ್ಪ ಮಳೆ ಕಡಿಮೆ ಆಗಲಿ ಅಂತೇಳಿ ಕಾಯ್ತಾ ಇದ್ದೀವಿ ಮನೆಗೆ ಹೋಗೋದಕ್ಕೆ.
ನಾವಿವಾಗ ವರಮಹಾಲಕ್ಷ್ಮಿಗೆ ಶಾಂತ ಮೇಡಮ್ ಮನೆಗೆ ಹೊರಟಿದ್ದೀವಿ. ರಾತ್ರಿ ಎಂಟೂವರೆ ಆಯಿತು. ಇವಾಗ ದೇವಸ್ಥಾನ ಅಲ್ಲಿ ಇಲ್ಲಿ ಎಲ್ಲ ಓಡಾಡಿಕೊಂಡು ಬಂದಿದ್ದಾಯಿತು.
ನಾವಿವಾಗ ಶಾಂತ ಮೇಡಮ್ ಅವ್ರ ಮನೆಗೆ ಬಂದಿದ್ದೀವಿ. ನೋಡಿ, ಲಕ್ಷ್ಮಿಯನ್ನು ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಸಾಕ್ಷಾತ್ ಮಹಾಲಕ್ಷ್ಮಿ ಕೂತ್ಕೊಂಡಿದ್ದಂಗೆ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ನಾಳೆ ವ್ಲಾಗಲ್ಲಿ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತು ವ್ಲಾಗ್ ತುಂಬಾ ದೊಡ್ಡದಾಯಿತು, ಅದಕ್ಕೋಸ್ಕರ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.